ಹಾಯ್, ನಾನು ಬೆಂಗಳೂರಿಂದ ಬಂದಿದ್ದೀನಿ, ಅನು ಕಿಚ್ಚ. ಆ, ಎಲ್ಲ ಪ್ರತಿ ಸತಿ ಬರ್ತಾ ಇರ್ತೀನಿ. ಬಾಸ್ ಎಲ್ಲಿರ್ತಾರೋ ನಾವು ಅಲ್ಲಿರ್ತೀವಿ. ಸೊ ಬಾಸ್ಗೋಸ್ಕರ ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ. ಬಾಸ್ ನೇಮ್ ನೇಮ್ ಕೂಡ ಹಾಕ್ಸ್ಕೊಂಡಿದ್ದೀನಿ, ಫೋಟೋ ಕೂಡ ಹಾಕ್ಸ್ಕೊಂಡಿದ್ದೀನಿ ಬಾಸ್ದು.
ಇದೊಂದು ತೋರ್ಸಂಗೆ.
ನಾನು ಕಿಚ್ಚನ ಅಭಿಮಾನಿ, ಹುಚ್ಚು ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಬಟ್ ಎಷ್ಟೊಂದು ಜನಕ್ಕೆ ಇಷ್ಟ ಆಗಲ್ಲ. ಬಟ್ ನಾನು ಧೈರ್ಯದಿಂದ ಆ, ಪ್ರೀತಿಯಿಂದ ಹೇಳ್ಕೊತೀನಿ, ನಾನು ಕಿಚ್ಚನ ಹುಚ್ಚು ಅಭಿಮಾನಿ ಅಂತ ಹೇಳ್ಬಿಟ್ಟು. ಖುಷಿ ಆಗುತ್ತೆ ಸುದೀಪ್ ಸರ್ ಬರ್ತಡೆಗೆ. ಆ್ಯಕ್ಚುಲಿ ಮನೇಲಿ ಯಾವಾಗೂ ಇರ್ತೀವಿ, ಬಟ್ ಈ ಥರ ಆ, ವರ್ಷ ವರ್ಷ ಬರ್ತಿರ್ತೀವಲ್ಲ, ಅದು ಗ್ರೇಟ್ ಅಂತ ಹೇಳ್ಬೋದು. ಬಟ್ ಇವತ್ತು ನಂದು M B A first day ಆದರೆ ಬಂಕ್ ಹೊಡೆದ್ಬಿಟ್ಟು ಇಲ್ಲಿ ಬಂದಿದ್ದೀನಿ, ಕಾಲೇಜಿಗೆ ಹೋಗ್ದಿರಾ. ಕಾಲೇಜಲ್ಲೂ ಅಷ್ಟೇ, ಇಡೀ ಬೆಂಚೆಲ್ಲ ಕೆತ್ತಿರ್ತೀನಿ, ಕಿಚ್ಚ ಬಾಸ್ ಹೆಸರನ್ನ ಇಡೀ ಬೆಂಚೆಲ್ಲ ಕೆತ್ತಿರ್ತೀನಿ. ಆ, ಒಂದು ಬುಕ್ ಇದೆ, ಆ ಬುಕ್ ಫುಲ್ಲು ಕಿಚ್ಚ ಬಾಸ್ ಹೆಸರು ಬರ್ದಿದ್ದೀನಿ. ಅಷ್ಟು ಹುಚ್ಚು ನನಗೆ ಬಾಸ್ ಅಂದರೆ. ಬಾಸೇ ನನ್ನ ಜೀವ, ಬಾಸೇ ದೈವ ಅಂತ ಹೇಳ್ಬೋದು. ಆಮ್, ಪ್ರತಿ ಇನ್ಸ್ಟಾಗ್ರಾಮ್ ಪ್ರತಿಯೊಂದು ಪೋಸ್ಟು ಬಾಸ್ ಬಿಟ್ಟರೆ ಬೇರೆ ಯಾವುದು ಪೋಸ್ಟ್ ಮಾಡೋಕೆ ಹೋಗ್ಲಿಲ್ಲ, ಎಲ್ಲ ಬಾಸ್ದೇನೆ. Thank you.
Lecture ಗೊತ್ತಾರೆ ಏನು ಮಾಡ್ತೀರಾ?
ಅವ್ರ ಮುಂದೆನೇ ನೋಡ್ತೀನಿ, ಭಯ ಯಾಕೆ ಪಟ್ಕೊಬೇಕು ಅಲ್ವಾ ನಾವು ಪ್ರೀತಿ ಇರಬೇಕಾದ್ಮೇಲೆ. ಹೌದು, ನಮ್ಮದು ಗ್ರೂಪ್ ಇದೆ, ಎಸ್ ಟಿ ಎಸ್ ಗ್ರೂಪ್ ಇದೆ, ಕಿಚ್ಚನ ಸ್ನೇಹಿತರ ಗ್ರೂಪ್ ಇದೆ. ಗ್ರೂಪ್ ಕಡೆಯಿಂದೆಲ್ಲ ಬಂದಿದ್ದೀವಿ ಎಲ್ಲರೂ. ನಾವು ಎಲ್ಲಿ ಬಾಸ್ ಎಲ್ಲಿರ್ತಾರೋ ನಮ್ಮ ಗ್ರೂಪ್ ಎಲ್ಲ ಅಲ್ಲಿ ಹಾಜರಿರ್ತಾರೆ. ಸೊ ನಮ್ಮದು ಇಂದಿರಾನಗರಿಂದ ಬಂದಿರೋದು, ಹ್ಮ್, ಇಂದಿರಾನಗರ್. ಸೊ ಇವತ್ತು ಫುಲ್ ಹಬ್ಬ ಮಾಡ್ತಾ ಇರ್ತೀವಿ. ಸೊ ಏನಂದ್ರೆ ಇಲ್ಲಿ ಏನೇನೆಲ್ಲ ಫೋಟೋಸ್ ಎಲ್ಲ ತಕ್ಕೊಂಡಿರ್ತೀರಲ್ಲ, ಇನ್ಸ್ಟಾಗ್ರಾಮಲ್ಲಿ ಒಂದು ವರ್ಷ ಅದನ್ನೇ ಹಾಕೊಂಡು ಹಬ್ಬ ಮಾಡ್ತಿರೋದೆ. ಸೊ ಈ ವರ್ಷದಿಂದ ನೆಕ್ಸ್ಟ್ ವರ್ಷ ಗಂಟ ಕಾಯ್ತಾ ಇರ್ತೀನಿ ಬರ್ತಡೆಗೆ ಯಾವಾಗ ಬರುತ್ತಪ್ಪ, ಫುಲ್ ಪ್ಲ್ಯಾನ್ ಮಾಡ್ಕೊಂಡು ವರ್ಷ ವರ್ಷನೂ ಪ್ಲ್ಯಾನ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇರ್ತೀನಿ. ಆ, ಇದಕ್ಕೆ ಬಿಗ್ ಬಾಸ್ ವೀಕೆಂಡ್ ಶೋ ಕೂಡ ಹೋಗಿದ್ದೆ, ಅಲ್ಲಿ ಬಾಸ್ ತರ್ಟೀನ್ ಹಾರ್ಸ್ ನೋಡಿದ್ದೆ, ಅದಂತೂ ಫುಲ್ ಖುಷಿ ಆಗೋಯ್ತು ನನಗೆ. ವೀಕೆಂಡಲ್ಲಿ ಹೋಗಿದ್ವಿ ಆವಾಗ, ಮ್, ಅವಾಗೂ ಅಷ್ಟೇ ಇದೇ ಥರ ಬಂಕ್ ಮಾಡ್ಬಿಟ್ಟು ಹೋಗಿದ್ದು. ನೈಟ್ ಜಾಸ್ತಿ ಲೇಟ್ ಆಗೋಯ್ತು ಅಂತ ನಮ್ಮ ಮಮ್ಮಿ ಟೀಚರ್ಸ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ರು, ಮನೆಗೆ ಬಾ ಇದೆ ನಿನಗೆಲ್ಲ ಅಂತ ಹೇಳಿದ್ರು. ಬಟ್ ಆದರೂ ಬಾಸ್ ಎಲ್ಲಿರ್ತಾರೋ ಅಲ್ಲಿ ಹೋಗೋಕ್ಕೆ ಮಿಸ್ ಮಾಡೋದೇ ಇಲ್ಲ. ಆ ಬಾಸ್ ಎಲ್ಲಿರ್ತಾರೋ ಅಲ್ಲಿ ನಾವಿರ್ತೀವಿ, ಕಿಚ್ಚನ ಅಭಿಮಾನಿಗಳು. ಆ, ಕಿಚ್ಚ ಬಾಸ್ಗೆ ಏನು ಹೇಳ್ತೀವಿ ಅಂದರೆ, ಮೊನ್ನೆ ಬಂತು ರೇನು, ಆದರೆ ನಮ್ಮ ಕಿಚ್ಚ ಬಾಸ್ ಮನ್ಸು ಮಾತ್ರ ಹಾಲು ಜೇನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕಿಚ್ಚ ಬಾಸ್.